Doctor Rajkumar ಅವರು ಅಭಿಮಾನಿಗಳನ್ನ ದೇವ್ರು ಅಂದ್ರು. ಅವರ ಮಕ್ಕಳು ಕೂಡ ಅಭಿಮಾನಿಗಳು ಅಂದ್ರೆ ತುಂಬಾನೇ ಪ್ರೀತಿ ಮಾಡ್ತಾರೆ. ತಮ್ಮನ್ನ ನೋಡೋಕೆ ಅಂತ ಬರೋ ಅಭಿಮಾನಿಗಳಿಗೆ ಪುನೀತ್ ರಾಜ್ಕುಮಾರ್ ಯಾವಾಗ್ಲೂ ಪ್ರೀತಿಯಿಂದ ಕಾಣ್ತಾರೆ. ಪ್ರತಿನಿತ್ಯ ಪುನೀತ್ ರಾಜ್ಕುಮಾರ್ ಅವರನ್ನ ನೋಡೋಕೆ ಅಂತಾನೆ ಅವರ ಅಭಿಮಾನಿಗಳು ಅವರ ಮನೆಯ ಬಳಿ ಬರ್ತಾರೆ. ಇತ್ತೀಚೆಗೆ ಪುನೀತ್ ಮನೆ ಬಳಿ ಬಂದ ಫ್ಯಾನ್ಸ್ಗೆ ತಿಂಡಿ ಮಾಡಿಸುವಂತೆ ಅವರ ಸಹಾಯಕರಿಗೆ ತಿಳಿಸಿದ್ದಾರೆ. ಅಭಿಮಾನಿಗಳನ್ನ ಭೇಟಿ ಮಾಡಿದ ಬಳಿಕ ಅವರ ಸಹಾಯಕರ ಬಳಿ ನಮ್ಮ ಮನೆ ಹಿಂದೆ ಏನಪ್ಪ ಸಿಗುತ್ತೆ ಅಂತ ಕೇಳಿದ್ದಾರೆ. ಅದಕ್ಕೆ ಅವರ ಸಹಾಯಕರು ಊಟ ಅಂದಿದ್ದಾರೆ. ಅದಕ್ಕೆ ಪುನೀತ್ ನಮ್ಮ ಮನೆ ಹಿಂದಿರೋ ಪಾರ್ಕ್ ಹತ್ರ ಹೋಟೆಲ್ ಇದೆಯಲ್ಲ, ಅಲ್ಲಿ ಹೋಗಿ ನಾನು ಹೇಳದೆ ಅಂತ ಹೇಳೋ, ಇವರಿಗೆಲ್ಲ ತಿಂಡಿ ಕೊಡಿಸಿ ಅಂತ ಹೇಳಿ ಕಳುಹಿಸಿದ್ದಾರೆ. ಈಗ ಈ ವಿಡಿಯೋ ಎಲ್ಲೆಡೆ ವೈರಲ್ ಆಗಿದೆ. ಯಾರೇ ದೊಡ್ಡ ಮನೆಗೆ ಬಂದ್ರು, ಅದರಲ್ಲೂ ಅಭಿಮಾನಿಗಳು ಬಂದ್ರು ಖಾಲಿ ಹೊಟ್ಟೆಲಿ ಕಳುಹಿಸಬಾರದು ಅನ್ನೋದು ದೊಡ್ಡ ಮನೆ ಸಂಪ್ರದಾಯ. ಅದರಂತೆ ಮನೆಗೆ ಬಂದ ಅಭಿಮಾನಿಗಳಿಗೆ ತಿಂಡಿ ವ್ಯವಸ್ಥೆ ಮಾಡಿದ್ದಾರೆ ಅಪ್ಪು ಅಂತ ಅಭಿಮಾನಿಗಳು ಕೊಂಡಾಡ್ತಾ ಇದ್ದಾರೆ. ಇನ್ನು ಮನೆಗೆ ಬಂದ ಅಭಿಮಾನಿಗಳಿಗೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಏನ್ ಹೇಳಿದ್ದಾರೆ ಅಂತ ಅವರ ಬಾಯಲ್ಲೇ ಕೇಳಿ.
ಏನಾಗಿದೆ? ಏಯ್, ನಮ್ಮ ಮನೆಯಿಂದ ಏನಿದೆ? ಹಾ, ಪಾರ್ಕಲ್ಲಿ ಏನಿದೆ? ಊಟ ಇದೆ. ಹೋಟ್ಲ್ ಇದೆ ತಾನೆ? ಫ್ರೆಂಡ್ ಅದು ಅಲ್ಲೋಗಿ ಹೇಳಿ ಕರ್ಕೊಂಡು ಹೋಗಿ ಕೇಳಿ ಕರ್ಕೊಂಡು ಹೋಗಿ ಎಲ್ಲ. Bye. Okay, thank you, all the best. ಎಲ್ಲಿ ಗೊತ್ತಾ ಇಲ್ವಾ? ಇನ್ನು
ಏ ವಿನೋದ.